ಗಡಿಪಾರಾಗಿದ್ದ ರೌಡಿ ಶೀಟರ್ ಹಾಗೂ ಆತನ ಸಹಚರರು ದಲಿತ ಯುವಕ ಅನೀಶ್ ಹಾಗೂ ಲಕ್ಷ್ಮಣ್ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ ಘಟನೆಗೆ ಸಂಬಂಧಿಸಿದಂತೆ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷೆ ವಾಣಿ ಕೆ ಶಿವರಾಮ್ ಹಾಗೂ ಛಲವಾದಿ ಮಹಾಸಂಸ್ಥಾನ ಗುರುಪೀಠ ಚಿತ್ರದುರ್ಗದ ಬಸವ ನಾಗಿದೇವ ಶರಣಸ್ವಾಮಿಗಳು ಕನಕಪುರದ ಮಳಗಾಳು ಗ್ರಾಮದ ಅನೀಶ್ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಾಣಿ ಕೆ ಶಿವರಾಮ್ ಅವರು, ಇಂತಹ ಘಟನೆಗಳು ಮಳಗಾಳು ಗ್ರಾಮದಲ್ಲಿ ನಡೆಯಬಾರದಿತ್ತು. ಪ್ರತಿಯೊಬ್ಬ ಮನುಷ್ಯನು ಸಹನೆ, ತಾಳ್ಮೆ, ನೆಮ್ಮದಿಯಿಂದ ಬದುಕಬೇಕು. ಒಂದು ಸಮುದಾಯದ ಮೇಲೆ ಮತ್ತೊಂದು ಸಮುದಾಯ ದ್ವೇಷ ಬೆಳೆಸುವುದು ಸರಿಯಲ್ಲ. ಛಲವಾದಿ ಮಹಾಸಭಾದ ನಮ್ಮ ರಾಜ್ಯ ಸಮಿತಿ ತಂಡವು ಮಳಗಾಳು ಗ್ರಾಮಕ್ಕೆ ಭೇಟಿ ನೀಡಿ ನೊಂದ ಕುಟುಂಬಕ್ಕೆ ಧೈರ್ಯ ತುಂಬಲು ಬಂದಿದ್ದೇವೆ ಅಂತ ಹೇಳಿದರು. ಮನುಷ್ಯನ ಬದುಕು ತುಂಬಾ ಅಮೂಲ್ಯವಾದನು. ಮನುಷ್ಯನ ಒಂದೊಂದು ಅಂಗಾಂಗಗಳು ಅತಿ ಮುಖ್ಯವಾಗಿವೆ. ಅನೀಶ್ ಬದುಕಲ್ಲಿ ಇಷ್ಟು ಬೇಗ ಇಂತಹ ದುರ್ಘಟನೆ ನಡೆದಿರುವುದು ದುರ್ದೈವದ ಸಂಗತಿಯಾಗಿದೆ ಅಂತ ಹೇಳಿದರು. ಅನೀಶ್ ಕುಟುಂಬವು ಯಾವುದೇ ಕಾರಣಕ್ಕೂ ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ಬಾರ್ದು. ಆ ಕುಟುಂಬದ ಜೊತೆ ನಮ್ಮ ಛಲವಾದಿ ಮಹಾಸಭಾ ಬೆಂಬಲವಾಗಿ ನಿಲ್ತದೆ. ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಹೋರಾಡ್ತದೆ. ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರಬೇಕಾದಂತಹ ಸವಲತ್ತುಗಳನ್ನ ಅವರ ಕುಟುಂಬಕ್ಕೆ ನೀಡಬೇಕು. ಕೃತ್ಯ ಎಸಗಿದ ವ್ಯಕ್ತಿಗಳಿಂದ ಮತ್ತೆ ಇನ್ನೆಲ್ಲೂ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಪೊಲೀಸರು ಕ್ರಮ ವಹಿಸಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ರಾಜ್ಯ ಸಮಿತಿಯ ಉಪಾಧ್ಯಕ್ಷ ಎಂ ಬಸವರಾಜು, ಪ್ರಧಾನ ಕಾರ್ಯದರ್ಶಿ ಎಸ್ ಕೆ ಶಿವಕುಮಾರ್, ಜಂಟಿ ಕಾರ್ಯದರ್ಶಿ ಟಿ ಆರ್ ನಾಗರೇಶ್, ಸಂಘಟನಾ ಕಾರ್ಯದರ್ಶಿ ಎಂ ಹಂಸರಾಜ್, ಇನ್ನು ಅನೇಕರು ಉಪಸ್ಥಿತರಿದ್ದರು. N K S four news bureau, Vedamurthy, Bengaluru.
ಕುಟುಂಬದವರಿಗೆ ಸರ್ಕಾರವು ಸೂಕ್ತ ಪರಿಹಾರವನ್ನು ಒದಗಿಸಬೇಕೆಂದು ಸಭಾವು ಒತ್ತಾಯ ಒತ್ತಾಯಪಡಿಸುತ್ತದೆ ಮತ್ತು ಆರೋಪಿಗಳಿಗೆ ನ್ಯಾಯಾಲಯದಲ್ಲಿ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಸಭಾವು ಆಗ್ರಹಿಸುತ್ತದೆ. ಮುಂದುವರಿದಂತೆ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಕ್ಕಂಥ ಸಂತ್ರಸ್ತ ಛಲವಾದಿ ಸಮುದಾಯದ ಕುಟುಂಬದವರಿಗೆ, ಅಂದ್ರೆ ವೈರಮುನಿರವರ ಪುತ್ರ ಶ್ರೀ ಅನೀಶ್ ಕುಮಾರ್ ವೀರ್ ಅವರಿಗೆ ನೈತಿಕ ಬೆಂಬಲವನ್ನ ನೀಡುತ್ತಾ ಆರ್ಥಿಕ ಧನ ಸಹಾಯ ಇಪ್ಪತ್ತೈದು ಸಾವಿರ ರೂಗಳನ್ನ ಚೆಕ್ ಮೂಲಕ ಈ ದಿನ ಛಲವಾದಿ ಮಹಾಸಭಾದ ರಾಜ್ಯ ಸಮಿತಿ ವತಿಯಿಂದ ಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ವಾಣಿ ಕೆ ಶಿವರಾಮ್ ಹಾಗೂ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರುಗಳ ನಿಯೋಗವು ಆ ಮಾನ್ಯ ಚಲವಾ ಇದು ಚಿತ್ರದುರ್ಗ ಛಲವಾದಿ ಗುರುಪೀಠದ ಮಹಾಸಂಸ್ಥಾನ ಮಠದ ಆ ಸ್ವಾಮೀಜಿಯಾಗಿರ್ತಕ್ಕಂಥ ಬಸವ ನಾಗಿ ದೇವ ಶರಣರ ಸಮ್ಮುಖದಲ್ಲಿ ಸಾನ್ನಿಧ್ಯದಲ್ಲಿ ಈ ದಿನ ಆರ್ಥಿಕ ಸಹಾಯ ಧನ ಇಪ್ಪತ್ತೈದು ಸಾವಿರಗಳನ್ನ ಚೆಕ್ ಮೂಲಕ ನೀಡುತ್ತಿದ್ದೇವೆ. ಹಾಗೂ ಸಂತ್ರಸ್ತ ಕುಟುಂಬದವರಿಗೆ ರಕ್ಷಣೆ, ಶಾಂತಿ, ಸಮಾಧಾನ ದೊರೆಯಲೆಂದು ಸಭಾವು ಪ್ರಾರ್ಥಿಸುತ್ತದೆ.
ಹಂಗೆ ಮುಂದಕ್ಕೆ ಹೋಗೋಣ. ಇದೆಯಾ?
ಅದು ಕೊಟ್ಬಿಡೋಣ, ಅದು ಕೊಡೋಣ.
ಫೋಟೋ ಬರ್ಬೇಕಲ್ಲ. ಹ್ಮ್ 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 ಬಣ್ಣ ಬಣ್ಣ.
ಓಕೆ.
ನಮ್ಮೂರು, ನಮ್ಮನೆ, ನಮ್ಮ ದೇಶ, ನಮ್ಮ ರಾಜ್ಯ ಅಂದ್ರೆ ಭಾರತದ ಸಂವಿಧಾನ ಅಲ್ಲ, ನಮ್ಮ ಪ್ರೈವೇಟ್ ಆದಂತ ರಿಪಬ್ಲಿಕ್ ಅಂದ್ರೆ ಇಲ್ಲಿರೋಂಥ ಒಂದು ಸಮುದಾಯ ಏನು ಗೌಡ ಸಮುದಾಯ ಇದೆ, ಅವರು ನಮ್ದೇ ರಿಪಬ್ಲಿಕ್ ಅನ್ನೋ ಅಂತ ರೀತಿಯಲ್ಲಿ ದೌರ್ಜನ್ಯವನ್ನ ಮಾಡಿರ್ತಕ್ಕಂಥದ್ದು ಎಫ್ I R ಇಂದ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಆ ಸಮುದಾಯ ಏನಿದೆ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅಂತದಕ್ಕೆ ಅವಕಾಶ ಆಗಲ್ಲ. ಅಂತ ಜಾತಿಯ ಹಿತಾಸಕ್ತಿಯಿಂದ ದೌರ್ಜನ್ಯ ಮಾಡಿರೋದನ್ನ ನಮ್ಮ ಗುರುಪೀಠ ಕಡಾಖಂಡಿತವಾಗಿ ಖಂಡಿಸುತ್ತೆ. ಇದರಲ್ಲಿ ಆರೋಪಿಗಳು ಏಳು ಜನ ಇದ್ದಾರೆ. ಇವರು ಯಾರಿಗೂ ಕೂಡ ಯಾವ ಸಂದರ್ಭದಲ್ಲೂ ಬೇಲ್ ಸಿಕ್ಕದಾಗೆ ನೋಡ್ಕೊಳ್ತದೆ. ನಮ್ಮ ಸಮುದಾಯ ಏನು ಇವತ್ತು ಅನ್ಯಾಯಕ್ಕೆ ಒಳಗಾಗಿದೆ, ಅವ್ರು ಯಾರು ಕೂಡ ರಾಜಿ ಆಗಕ್ಕೆ ಇಚ್ಛೆ ಇಲ್ಲ ಅನ್ನೋ ಅಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವ್ರೇನಾದ್ರೂ ಇವರನ್ನ ಅಮಾಯಕರನ್ನ ಏನಾದ್ರೂ ಆ ಬೇರೆ ರೀತಿಯಲ್ಲಿ ಏನಾದ್ರೂ ಒತ್ತಡಗಳನ್ನು ಹೇಳಕ್ಕೆ ಪ್ರಾರಂಭ ಮಾಡಿದ್ರೆ ನಮ್ಮ ಗುರುಪೀಠ ಯಾವುದೇ ಮುಲಾಜಿಲ್ಲದೆ ಥರ್ಡ್ ಪಾರ್ಟಿಯಾಗಿ ಕೋರ್ಟಿಗೆ ಎಂಟ್ರಿಯಾಗಿ ಅವ್ರನ್ನ ನ್ಯಾಯವನ್ನ ಕೊಡಿಸುವಂತ ಹಿತಾಸಕ್ತಿ ಹೊಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಅಧಿಕಾರಿಗಳು ಡೈರೆಕ್ಟ್ ಆಗಾಗ್ಲಿ ಇಂಡೈರೆಕ್ಟ್ ಆಗಾಗ್ಲಿ ಇವರಿಗೆ ದುಷ್ಪ್ರೇರಣೆಯನ್ನ ಮಾಡೋ ಅಂತ ಹಿನ್ನೆಲೆಯಲ್ಲಿ ಏನಾದ್ರೂ ನಡೆದ್ರೆ ಅವರ ಸರ್ಕಾರಿ ನೌಕರಿಯನ್ನ ಕಳ್ಕೋಬೇಕಾದಂತ ಸಂದರ್ಭ ಬರುತ್ತೆ. ಯಾವ I A S cadre ಇದ್ರೂ ನಾವು ಮುಲಾಜ್ ನೋಡಲ್ಲ, ಯಾವ I P S cadre ಇದ್ರೂ ಮುಲಾಜ್ ನೋಡಲ್ಲ, ಯಾವ ಹಂತದಲ್ಲಿದ್ರೂ ಕೂಡ ಕ್ರಮವನ್ನ ಕೈಗೊಳ್ಳುತ್ತೆ. ನಂತರದಲ್ಲಿ ಇದರಲ್ಲಿ ಬಿಟಾಕಿರೋರು ನಮ್ಮನ್ನ ಯಾರು ಕಂಡಿಡಿಯಕ್ಕಾಗಲ್ಲ, ನಾವು ಯಾವ್ದ್ರಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ ಅಂತೇಳಿ ಮೂಗ್ ತೋರಿಸಿ ಆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಶಾಂತಿ ಭಂಗ ಮಾಡಕ್ಕೆ ಕಾರಣರಾದಂತವರನ್ನು ಕೂಡ ನಾವು ತನಿಖೆಯಲ್ಲಿ ಹೊರಗೆ ತರ್ತೀವಿ. ಇನ್ ಮುಂದೆ ಇಂಥ ಸಂದರ್ಭಗಳು ರಾಜ್ಯದಲ್ಲಿ ಎಲ್ಲೂ ಬರ್ದಂಗೆ ನಾವು ಸಂವಿಧಾನದ ಪಾಠವನ್ನ ಸಮುದಾಯಕ್ಕೆ ಕೊಡ್ತೀವಿ ಅನ್ನೋ ಅಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಪ್ರಶ್ನರು ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಎಲ್ಲ ನೀವೇ ಹೇಳಿದಿರಾ ಸ್ವಾಮೀಜಿಗಳ ಎಲ್ಲ
ಆದ್ರೂ ಏನಾರು ಇದ್ರೆ ಕೇಳಿ. ನಾನು ಒಂಥರ ಪೊಲಿಟಿಕಲ್ ಸ್ವಾಮಿ ಇದ್ದಂಗೆ ಜನಪ್ರತಿನಿಧಿ ಕಾಯ್ದೆಯನ್ನ ನೂರಕ್ ನೂರು ಓದ್ಕೊಂಡಿದ್ದೀನಿ. ಮುಖ್ಯಮಂತ್ರಿ ಇದ್ರೂ ಬಿಡಲ್ಲ, ರೈಟಿಂಗ್ ಅಲ್ಲಿ ತಗ್ಲಾಕ್ದೆ ಅಂದ್ರೆ ರಾಜೀನಾಮೆ ಕಟ್ಟಿಟ್ಟ ಬುತ್ತಿ, ಅದ್ರಲ್ಲಿ ಅನುಮಾನನೇ ಇಲ್ಲ. ಆದ್ರೆ ನಾನು ರಾಜಕಾರಣಿಯಾಗಿ ವರ್ತಿಸಲ್ಲ. ನಾನು ಒಬ್ಬ ಪೀಠದ ಸ್ವಾಮೀಜಿಯಾಗಿ ಮೊದಲನೇ ಆದ್ಯತೆ ಮಾನವೀಯತೆಗೆ, ಸಾತ್ವಿಕತೆಗೆ, ನಿಸ್ವಾರ್ಥಕ್ಕೆ, ಪ್ರಾಮಾಣಿಕತೆಗೆ ನಾನು ಒತ್ತನ್ನ ಕೊಟ್ಟಿದ್ದೀನಿ. ಆದಾಗಿ ಇದು ಸಮುದಾಯವನ್ನ ಇಲ್ಲಿ ಕೆಣಕಿರೋ ದೃಷ್ಟಿಯಿಂದ ನಾನು ನಮ್ಮ ಸಂವಿಧಾನವನ್ನ ತಲೆಯ ಮೇಲೆ ಇಟ್ಕೊಂಡು ಅವರಿಗೆ ಪ್ರಾಮಾಣಿಕವಾಗಿ ನ್ಯಾಯವನ್ನ ಕೊಡಿಸುವಂತ ಹಿತಾಸಕ್ತಿಯಲ್ಲಿ ಇದ್ದೀನಿ. ಅಟ್ ಎನಿ ರಿಸ್ಕ್, ಇವ್ರಿಗೇನಾರ ತೊಂದರೆ ತಾಪತ್ರೆ ಆಗ್ತದೆ ಅಂದ್ರೆ ನಾನೇ ಥರ್ಡ್ ಪಾರ್ಟಿಯಾಗಿ ಕೋರ್ಟಿಗೆ ಎಂಟ್ರಿ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಸಹನೆ ತಾಳ್ಮೆಯಿಂದ ವರ್ತಿಸ್ಬೇಕು. ಇಲ್ಲಾಂದ್ರೆ ಈ ತರದೊಂದು ಕೃತ್ಯಗಳು ನಡೆದೋಗುತ್ತೆ. ಇವಾಗ ಆ ಕೈನ ಕಳ್ಕೊಂಡಿರೋ ಆ ತಾಯಿ ಇಲ್ಲಿದ್ದಾರೆ ನಮ್ಮ ಮುಂದೆ. ನಾವೆಲ್ಲ ಅವರ ತಾಯಿಗೆ ನಾವು ಧೈರ್ಯವನ್ನು ತುಂಬ್ತೀವಿ. ಇನ್ ಮುಂದೆ ಈ ಗ್ರಾಮದಲ್ಲಿ ಆಗ್ಲಿ, ಯಾವ ಗ್ರಾಮದಲ್ಲಿ ಆಗ್ಲಿ ಈ ತರ ದುರ್ಘಟನೆಗಳು ನಡಿಬಾರ್ದು. ಇನ್ ಮುಂದೆ ಈ ತರದ್ ಯಾವ್ದು ನಾವು ಮಾಡ್ಬಾರ್ದು. ನಾನು ಇವಾಗ ಕೇಳ್ಪಟ್ಟೆ, ಈ ರಾಜಿಗಳಿಗೆ ಯಾರು ಒಪ್ಕೋಬೇಡಿ. ನಿಮ್ಗೆ ರಾಜಿ ಎಲ್ಲ ಮಾಡ್ಕೊಂಡ ತಕ್ಷಣ ನಿಮ್ಮ ಬದುಕು ಮತ್ತೆ ಸರಿ ಹೋಗೋದಿಲ್ಲ. ಮತ್ತೆ ಇನ್ನೊಂದು ಕುಟುಂಬ ಧೈರ್ಯವಾಗಿ ರಾತ್ರಿ ಹತ್ತು ಗಂಟೆ ರಾತ್ರಿ ಆದ್ರೆ ಹೊರಗಡೆ ಬರೋದಕ್ಕೆ ಎದುರ್ಕೋತಾ ಇದ್ದೀರಾ ಅನ್ಸುತ್ತೆ ಎಲ್ಲಾರುನು. ಆ ತರದ್ದೆಲ್ಲ ಆಗ್ಬಾರ್ದು. ಎಲ್ಲಾರು ಧೈರ್ಯದಿಂದ ಬದುಕ್ಬೇಕು. ಎಲ್ಲರಿಗೂ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಧೈರ್ಯವಾಗಿ ಬದುಕೋ ಹಕ್ಕಿದೆ. ಎಲ್ಲರೂ ಅವ್ರವ್ರು ದುಡ್ದು ಅವ್ರವ್ರು ತಿಂತಾ ಇರೋ ಕಾಲ ಇದು. ಹಾಗಾಗಿ ಯಾರು ಯಾರ ಯಾರ ಮೇಲೂ ಅವಲಂಬಿತರಾಗಿರೋದಿಲ್ಲ. ಅವ್ರವ್ರ ದುಡ್ಮೇಲೆ ಅವ್ರವ್ರು ಬದುಕ್ತಾ ಇದ್ದಾರೆ. ಯಾಕೆ ಈ ತರದ ದ್ವೇಷಗಳನ್ನ ಸಾಧಿಸ್ತಾರೆ, ಯಾಕೆ ಈ ತರ ದ್ವೇಷಗಳನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇನ್ ಮುಂದೆ ನಾವು ಈ ತರ ದುರ್ಘಟನೆಗಳು ಎಲ್ಲೂ ನಡೆದೇ ಇರೋ ನಡೆದೇ ಇರ್ಲಿ. ಮತ್ತೆ ಆ ಸರ್ಕಾರದಿಂದ ಇವಾಗ ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡ್ಬೇಕು ಅಂತ ಅನ್ಕೋತೀನಿ. ಇನ್ ಮುಂದೆ ಈ ತರ ಘಟನೆಗಳು ನಡಿಬಾರ್ದು. ಆ ಕಾನೂನು ಅಡಿನಲ್ಲಿ ಯಾವ ಶಿಕ್ಷೆ ಆ ಈ ಕೃತ್ಯವನ್ನು ಐದಾರು ಜನ ಬಂದು ಮಾಡಿದ್ರು, ಲಾಂಗು ಮಚ್ಚ ಎಲ್ಲ ತಗೊಂಡ್ ಬಂದು ಮಾಡಿದ್ರು ಅಂತ ಹೇಳಿದ್ರು. ಈಗಿನ ಕಾಲದಲ್ಲಿ ಲಾಂಗು ಮಚ್ಚನ ಹಿಡಿತಾರೆ ಕೈನಲ್ಲಿ ಅಂದ್ರೆ ಏನ್ ಇದಕ್ಕೆ? ಆ ಆ ಘಟನೆ ನಡೆದ ನಡೆದಿ ನಡೆದಿದೆಯಲ್ಲ, ಇದಕ್ಕೆಲ್ಲ ಸರ್ಕಾರ ಉತ್ತರ ಕೊಡ್ಬೇಕು. ಮುಂದೆ ಈ ತರದ್ ಯಾವ್ದು ನಡಿಬಾರ್ದು. ಆ ಈ ಘಟನೆ ಮಾಡಿದನಲ್ಲ, ಆ ಕೃತ್ಯವನ್ನು ಎಸಗಿರೋವನಿಗೆ ಕಠಿಣವಾದ ಶಿಕ್ಷೆನ ಕೊಡ್ಬೇಕು. ಕಾನೂನು ಅಡಿನಲ್ಲಿ ಯಾವ ಶಿಕ್ಷೆ ಕೊಡ್ಬೇಕಾಗಿದೆ, ಆ ಗೂಂಡಾ ಆಕ್ಟ್ ಅಲ್ಲಿ ಗೂಂಡಾ ತರನೇ ಎಲ್ಲ ಅವನ ಅಲಿಯಾಸ್ ಹರ್ಷ ಅಲಿಯಾಸ್ ಕೈಮಾ ಅಂತ ಇದೆ ಅವನ ಹೆಸರು.
ಗುಂಡ ಗುಂಡ ಆಗ್ತದೆ, ಗುಂಡ ಆಗ್ತದೆ.
ಏನ್ ಎಲ್ಲರನ್ನು ಕೈಮಾ ಮಾಡ್ಬೇಕು ಅಂತ ತಿಳ್ಕೊಂಡಿದ್ದಾನ ಅನ್ಸುತ್ತೆ ಅವನು. ಎಲ್ಲಾರುನು ಈ ಸರ್ಕಾರಕ್ಕೆ ನಾವೆಲ್ಲರೂ ಒತ್ತಡವನ್ನು ತರ್ತೀವಿ. ಏನು ಅವನಿಗೆ ಯಾವ ಶಿಕ್ಷೆಯನ್ನ ಕಾನೂನುವಾಗಿ ಏನು ಶಿಕ್ಷೆ ಆಗ್ಬೇಕಾಗಿದೆ, ಅವನಿಗೆ ಏನೇನ್ ಯಾವ ಶಿಕ್ಷೆಗಳೆಲ್ಲ ಆಗ್ಬೇಕು ಅಂತ ನಾವೆಲ್ಲ ಸರ್ಕಾರಕ್ಕೆ ನಾವು ಒತ್ತಡ ತರ್ತೀವಿ. ಮತ್ತೆ ಆ ಕುಟುಂಬದ ಜೊತೆಗೆ ನಾವೆಲ್ಲರೂ ಇರ್ತೀವಿ ಅಂತ ಧೈರ್ಯವನ್ನು ತುಂಬ್ತೀವಿ. ಮತ್ತೆ ಆ ಅನೀಶ್ಗೆ ಆತ್ಮಸ್ಥೈರ್ಯದಲ್ಲಿ ಅವನು ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೋಬಾರ್ದು. ಬದುಕು ಇಷ್ಟಕ್ಕೆ ಮುಗ್ದೋಗಿಲ್ಲ, ಇನ್ನೆ ಮುಂದೆ ಬದುಕಿದೆ. ಅವನು ಏನೇನ ಆಗ್ಬೇಕಾಗಿದೆ ಸರ್ಕಾರದಿಂದ ಆಗ್ಲಿ ನಮ್ ಎಲ್ಲಾ ಕಡೆಯಿಂದನೂ ಏನೇನ್ ಅನುಕೂಲಗಳಾಗ್ಬೇಕು ಅದನ್ನೆಲ್ಲ ನಾವು ಮನಸ್ಫೂರ್ತಿಯಾಗಿ ನಾವು ಮಾಡ್ಕೊಡ್ತೀವಿ. ನಾನು ಹೇಳೋದಿಷ್ಟೇನೆ. ಇನ್ ಮುಂದೆ ಎಲ್ಲೂ ಈ ತರ ಈ ಹೇಳಿದ್ರು ಈ ಗ್ರಾಮದವರು, ಈ ನಾವೆಲ್ಲ ತುಂಬಾ ಭಯದಲ್ಲಿ ಬದುಕ್ತಾ ಇದೀವಿ, ಈ ತರದ್ ಯಾವ್ದು ನಡೀಬಾರ್ದು ಅಂತ. ಇನ್ ಮುಂದೆ ಎಲ್ಲಾ ಎಲ್ಲಾ ಅಧಿಕಾರಿಗಳಲ್ಲೂ ಎಲ್ಲಾ ಸರ್ಕಾರದವರು ಎಲ್ಲಾ.